ಯೇಸು ಕ್ರಿಸ್ತನ ಹೆಸರಿನಲ್ಲಿ ಜಯದ ವಾಕ್ಯ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ಸ್ವಾಗತಿಸ್ತಾ ಇದ್ದೇನೆ ಬನ್ನಿ ಇವತ್ತಿನ ದಿನವು ಕರ್ತನಿಂದ ನೇಮಿಸಲ್ಪಟ್ಟಿದೆ ಇದನ್ನು ನಾವು ಆನಂದ ಪಡೋಣ ಸಂತೋಷ ಪಡೋಣ ಸಂತೋಷ ಆನಂದದೊಡನೆ ನಾವು ತಂದೆಯ ದೇವರನ್ನು ಆರಾಧಿಸುವ ಮಹಿಮೆ ಪಡಿಸುವ ಘನಪಡಿಸುವ ಬನ್ನಿ ಸ್ವಲ್ಪ ಹೊತ್ತು ಆರಾಧನೆ ಮಾಡಿದ ನಂತರ ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡುವ देवरु प्रकाशमान

आत्मस्वरूपनु आत्मस्वरूपत देवरात्मनु सर्वशक्तनु सर्वव्यापियु सर्वसृष्टिगे मूलनु प्तानुव्यापीयु सर्वसृष्टिगे मूलनयिषु एषु ಸಾವಿರಲ್ಲಿ ಪ್ರಜಪ್ರಾಯನು ಮಾರ್ಗವು ಸತ್ಯವು ಮಾರ್ಗವು ಸತ್ಯ ಜೀವವು ನಿಜವಾದ ದ್ರಾಕ್ಷಿ ಬಳ್ಳಿಯು ಒಳ್ಳೆಯ ಸ್ನೇಹಿತನು ಒಳ್ಳೆಯ ಸ್ನೇಹಿತನು ಶ್ರೀಶ್ಚನ गुरु बनो जीवदारोटियु जीवदा जलव जीवाक्यतन जीवदा जीवदा जल जीवा वाक्यत Isso. Isso. ಧ್ವಜ ಇವತ್ತು ನಾವು ಧ್ಯಾನಕ್ಕೆ ತೆಗೆದುಕೊಂಡಂತಹ ದೇವರ ವಾಕ್ಯದ ಭಾಗ ತೀತ ತೀತನಿಗೆ ಬರೆದ ಪತ್ರಿಕೆಯಲ್ಲಿ ಅಧ್ಯಯ ಹದಿನೈದನೇ ವಚನ ಈ ವಚನವನ್ನು ಓದುವ ಶುದ್ಧರಿಗೆ ಎಲ್ಲವೂ ಶುದ್ಧವೇ ಆದರೆ ಮಲೀನವಾದವರಿಗೂ ನಂಬಿಕೆ ಇಲ್ಲದವರಿಗೂ ಯಾವುದು ಶುದ್ಧವಲ್ಲ ಅವರ ಬುದ್ಧಿಯು ಮನಸಾಕ್ಷಿಯು ಎರಡೂ ಮಲೀನವಾಗಿವೆ ಓಕೆ ಇಲ್ಲಿ ಬೈಬಲ್ ಹೇಳ್ತಿದೆ ಶುದ್ಧನಿಗೆ ಎಲ್ಲವೂ ಶುದ್ಧವೇ ನಾವು ನಾವಿವತ್ತು ಶುದ್ಧರಾದದ್ದು ನಮ್ಮ ಕ್ರಿಯೆಗಳಿಂದಲ್ಲ ಬೈಬಲ್ ಬೀಳ್ತಿದೆ ಆತನು ಸುರಿಸಿದ ರಕ್ತದ ಮೂಲಕ ನಮ್ಮ ಅಪರಾಧಗಳು ಪರಿಹಾರವಾಗಿ ನಾವು ಶುದ್ಧರಾದೆವು ಬೈಬಲ್ ಅಳಿತದೆ ಆತನು ಒಂದೇ ಸಾರಿ ತನ್ನ ದೇಹವನ್ನು ಸಮರ್ಪಣೆ ಮಾಡಿ ತನ್ನ ಪ್ರಾಣವನ್ನು ಕೊಟ್ಟದರಲ್ಲಿ ಇವತ್ತು ನಾವು ರಕ್ತವನ್ನು ಸುರಿಸಿದರಲ್ಲಿ ನಾವಿವತ್ತು ಶುದ್ಧರಾದೆವು ನಾವು ಶುದ್ಧರಾಗಲಿಕ್ಕೆ ಕಾರಣ ನಮ್ಮ ಕ್ರಿಯೆಗಳಲ್ಲ ನಾವು ಶುದ್ಧರಾಗಲಿಕ್ಕೆ ಕಾರಣ ನಾವು ಒಳ್ಳೆಯ ಕುಟುಂಬದಲ್ಲಿ ಹುಟ್ಟಿದ್ದರಿಂದಲ್ಲ ಒಳ್ಳೆಯ ತಂದೆ ತಾಯಿಗಳಿಗೆ ನಾವು ಹುಟ್ಟಿದ್ದರಿಂದಲ್ಲ ಅಥವಾ ಒಳ್ಳೆಯ ಹಿನ್ನೆಲೆ ಇರುವ ಕುಟುಂಬಕ್ಕೆ ನಾವು ಹುಟ್ಟಿದವರಿಂದ ಅಲ್ಲ ಕ್ರೈಸ್ತ ತಂದೆ ತಾಯಿಗಳಿಗೂ ಹುಟ್ಟಿದ್ದರಿಂದ ನಾವು ಶುದ್ಧರಾದದಲ್ಲ ನಾವು ದಾನ ಧರ್ಮ ಮಾಡಿ ಪುಣ್ಯಕ್ರಿಯೆಗಳನ್ನು ಮಾಡಿ ಅಥವಾ ಯಾವುದೇ ಒಳ್ಳೆಯ ಕ್ರಿಯೆಗಳನ್ನು ಮಾಡಿದ್ದರಿಂದ ನಾವು ಶುದ್ಧರಾದದಲ್ಲ ನಾವಿವತ್ತು ಶುದ್ಧರಾಗಲಿಕ್ಕೆ ಕಾರಣ ನಮ್ಮ ಕರ್ತನಾದ ಏಸು ಕ್ರಿಸ್ತನು ಕಲ್ವಾರಿ ಕ್ರೂಜೆಯಲ್ಲಿ ಮಾಡಿ ಮುಗಿಸಿದ ಕೆಲಸದಿಂದ ಇವತ್ತು ನಾವು ಶುದ್ಧರಾಗಿದ್ದೇವೆ ನಾವು ಶುದ್ಧರಾಗಿದ್ದೇವೆ ಎಂಬುದನ್ನು ನಂಬುವಂಥದ್ದು ವೆರಿ ವೆರಿ ಇಂಪಾರ್ಟೆಂಟ್ ನಮ್ಮನ್ನು ಶುದ್ಧೀಕರಿಸಿತು ನಾವಲ್ಲ ನಮ್ಮನ್ನು ಶುದ್ಧೀಕರಿಸಿತು ಪವಿತ್ರ ಆತ್ಮ ಪ್ರೇರೆ ಎಲ್ಲಿ ಕ್ರಿಸ್ತನ ರಕ್ತ ಇದೆ ಅಲ್ಲಿ ಶುದ್ಧೀಕರಣ ಇದೆ ಏಸು ಕ್ರಿಸ್ತನು ನಮಗೆ ದೇವರ ಕಡೆಯಿಂದ ಶುದ್ಧೀಕರಣ ಅಂತವಾಗಿ ಕೇಳ್ತಾರೆ ಇವತ್ತು ನಾವು ಶುದ್ಧರಾಗಿದ್ದೇವೆ ನಾವು ಒಂದು ದಿನ ಶುದ್ಧರಾಗುವರಲ್ಲ ನಾವು ಶುದ್ಧರಾಗಿದ್ದೇವೆ ಶುದ್ಧರಾದ ಕಾರಣ ಆತನ ರಕ್ತ ನಮ್ಮಲ್ಲಿ ಇದ್ದ ಕಾರಣ ಪರಿಶುದ್ಧ ಆತ್ಮನು ನಮ್ಮ ಒಳಗೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಆತನು ವಾಸ ಮಾಡ್ತಾನೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಹೋಲಿ ಸ್ಪಿರಿಟ್ ಲೀವ್ಸ್ ಇನ್ ಆಲ್ ಆ ಪವಿತ್ರಾತ್ಮನು ನಮ್ಮಲ್ಲಿ ಇದ್ದ ಕಾರಣ ನಾವು ಪರಿಶುದ್ಧತೆಯಲ್ಲಿ ನಡೆಯಲು ಶಕ್ತರಾಗ್ತೇವೆ ದ ಹೋಲಿನೆಸ್ ಇಸ್ ಎಬಿಲಿಟಿ ಆಫ್ ಗಾಡ್ ಹೋಲಿ ಸ್ಪಿರಿಟ್ ಈಸ್ ಎಬಿಲಿಟಿ ಆಫ್ ಗಾಡ್ ದಟ್ ಎಬಿಲಿಟಿ ಹೆಲ್ಪ್ ಯು ಟು ವಾಕ್ ಇನ್ ಹೋಲಿನೆಸ್ ಓಕೆ ಇವತ್ತು ನಾವು ಈ ಸತ್ಯಾಂಶವನ್ನು ಮೆಡಿಟೇಟ್ ಮಾಡಿದಾಗ ನಮ್ಮ ಕಾನ್ಶಿಯಸ್ ಶುದ್ಧವಾಗ್ತದೆ ನಮ್ಮ ಮನಸ್ಸು ಶುದ್ಧವಾಗುತ್ತದೆ ಓಕೆ ದೇವರು ನಮ್ಮನ್ನು ಶುದ್ಧೀಕರಿಸ್ತಾನೆ ಅಂತ ನಾವು ನಂಬಬೇಕು ಬೈಬಲ್ ಹೇಳ್ತದೆ ಅವರು ಹಿಂದಿನ ಪಾಪಗಳು ಶ್ರಮಿಸಲ್ಪಟ್ಟು ಅವರು ಶುದ್ಧರಾದದನ್ನು ಮರೆತು ಬಿಟ್ಟಿದ್ದಾರೆ ಅಂತ ವಾಕ್ಯ ಹೇಳ್ತದೆ ಒಂದು ಕಡೆಯಲ್ಲಿ ವೇತನ ಬರೆದ ಗ್ರಂಥದಲ್ಲಿ ಅವರ ಹಿಂದಿನ ಪಾಪಗಳು ಶ್ರಮಿಸಲ್ಪಟ್ಟು ಅವರು ಶುದ್ಧರಾದದನ್ನು ಮರೆತು ಬಿಟ್ಟಿದ್ದಾರೆ ಅಂತ ವಾಕ್ಯ ಹೇಳ್ತದೆ ಇವತ್ತು ನಾವು ದೇವರ ಮಕ್ಕಳೆಂಬ ಕಾನ್ಷಿಯಸ್ ನಮಗಿರಬೇಕು ಇರಬೇಕು ಅಲ್ಲಿ ಬೈಬಲ್ ಇದೆ ಶುದ್ಧನಿಗೆ ಎಲ್ಲವೂ ಶುದ್ಧ ಶುದ್ಧನಿಗೆ ಎಲ್ಲವೂ ಶುದ್ಧ ಆದರೆ ಮಲಿನವಾದವರಿಗೆ ನಂಬಿಕೆ ಇಲ್ಲದವರಿಗೆ ಯಾವುದು ಶುದ್ಧವಲ್ಲ ಇವತ್ತು ನಂಬಿಕೆ ನಿಮ್ಮ ಮೇಲೆ ನಂಬಿಕೆ ಅಲ್ಲ ಇವತ್ತು ನಮಗೆ ನಂಬಿಕೆ ಕ್ರಿಸ್ತನ ರಕ್ತದ ಮೇಲೆ ನಂಬಿಕೆ ಕ್ರಿಸ್ತನ ತ್ಯಾಗದ ಮೇಲೆ ನಂಬಿಕೆ ಕ್ರಿಸ್ತನ ಕಲುವಾರಿ ಕ್ರೂಜೆ ಮರಣ ಹೂಳಲ್ಪಡುವಿಕೆ ಪುನರುತ್ಥಾನದ ಮೇಲೆ ನಮ್ಮ ನಂಬಿಕೆ ಆ ನಂಬಿಕೆಯಿಂದ ಇವತ್ತು ಶುದ್ಧರಾಗಿದ್ದೇವೆ ಆ ನಂಬಿಕೆಯಿಂದ ಇವತ್ತು ನಾವು ಮಕ್ಕಳಾಗಿದ್ದೇವೆ ಅದರಿಂದ ಶುದ್ಧರಿಗೆ ಎಲ್ಲವೂ ಶುದ್ಧ ಬೈಬಲ್ ಇರ್ತದೆ ಮನಸ್ಸಾಕ್ಷಿ ಎರಡು ಮಲಿನವಾದವರಿಗೆ ಯಾವುದು ಶುದ್ಧವಲ್ಲ ಓಕೆ ನಂಬಿಕೆ ಇಲ್ಲದವರಿಗೆ ಯಾವುದು ಶುದ್ಧವಲ್ಲ ಮನಸ್ಸಾಕ್ಷಿ ಯಾಕಂದರೆ ಸುಳ್ಳುಗಳನ್ನು ನಾವು ನಂಬಿದಾಗ ನಮ್ಮ ಮನಸ್ಸಾಕ್ಷಿ ನಮ್ಮ ಹತ್ರ ಮಾತಾಡುತ್ತದೆ ಮನಸ್ಸಾಕ್ಷಿ ಅಂತ ಹೇಳಿದರೆ ವಾಯ್ಸ್ ಆಫ್ ಯ ಸ್ಪಿರಿಟ್ ನಮ್ಮ ಆತ್ಮ ಹಂಡ್ರೆಡ್ ಪರ್ಸೆಂಟ್ ಆತನು ನೂತನವಾಗಿದ್ದಾನೆ ನಮ್ಮ ಆತ್ಮ ಹಂಡ್ರೆಡ್ ಪರ್ಸೆಂಟ್ ಆತನು ಪ್ಯೂರ್ ದೇವರಿಗೆ ಹುಟ್ಟಿದ್ದಾನೆ ನಮ್ಮ ಆತ್ಮಕ್ಕೆ ಎಲ್ಲವೂ ಗೊತ್ತಿದೆ ನಮ್ಮ ಆತ್ಮದಲ್ಲಿ ಪವಿತ್ರ ಆತ್ಮನು ವಾಸ ಮಾಡ್ತಾ ಇದ್ದಾನೆ ಹೋಲಿ ಸ್ಪಿರಿಟ್ ಲೀವ್ಸ್ ಇನ್ ಮೈ ಸ್ಪಿರಿಟ್ ಪವಿತ್ರ ಆತ್ಮನು ನಮ್ಮ ಆತ್ಮದಲ್ಲಿ ವಾಸ ಮಾಡ್ತಾ ಇದ್ದಾನೆ ಓಕೆ ನೀವು ಶುದ್ಧರಾದರೆ ನಿಮಗೆಲ್ಲರೂ ಶುದ್ಧರಾಗಿ ಕಾಣ್ತಾರೆ ಮನಸಾಕ್ಷಿ ಮಲಿನವಾದರೆ ಶುದ್ಧ ಇಲ್ಲ ಅಂತ ಹೇಳಿದರೆ ನೀವು ಯಾವ ದೃಷ್ಟಿಯಲ್ಲಿ ನೋಡ್ತೀರಿ ನಿಮಗೆ ಅದೇ ರೀತಿ ಕಾಣ್ತಾರೆ ಒಬ್ಬ ಕಳ್ಳ ಕಾನ್ಷಿಯಸ್ ಇದ್ದರೆ ಅವ್ರಿಗೆಲ್ಲರೂ ಕಳ್ಳರಾಗಿಯೇ ಕಾಣ್ತಾರೆ ಒಬ್ಬನ ಹತ್ರ ಜಲಸ್ ಕಾನ್ಶಿಯಸ್ ಇದ್ದರೆ ಅವನಿಗೆಲ್ಲರೂ ಜಲಸಿದ್ದಾಗೆ ಕಾಣ್ತಾರೆ ಒಬ್ಬನತ್ರ ಪ್ರೈಡ್ ಕಾನ್ಷಿಯಸ್ ಇದ್ದರೆ ಎಲ್ಲರೂ ಪ್ರೌಡಿಯಾಗಿ ಅವನಿಗೆ ಕಾಣ್ತಾರೆ ಓಕೆ ನೀನು ಯಾವುದೊಂದು ಸ್ಪೆಕ್ಷ ಒಂದು ಹಸಿರು ಬಣ್ಣದ ಕನ್ನಡಕ ಸ್ಪೆಕ್ಸನ್ನು ಹಾಕಿದರೆ ನಿನಗೆಲ್ಲವೂ ಏನು ಕಾಣ್ತದೆ ಹಸಿರೆ ಕಾಣ್ತದೆ ರೆಡ್ ಹಾಕಿದರೆ ಕೆಂಪು ಬಣ್ಣದ ಹಾಕಿದರೆ ನಿನಗೆಲ್ಲ ಕೆಂಪು ಕಾಣ್ತದೆ ನೀನು ನೀನು ಒಂದು ವೇಳೆ ಹಳದಿ ಬಣ್ಣದ ಕನ್ನಡಕ ಹಾಕಿದರೆ ಸ್ಪೆಕ್ಸ್ ಹಾಕಿದರೆ ನಿನಗೆಲ್ಲವೂ ಹಳದಿ ಹಳದಿ ಕಾಣ್ತದೆ ಓಕೆ ಯಾವ ಸ್ಪೆಕ್ಸನ್ನು ನೀವು ಹಾಕ್ತೀರಿ ಕ್ರಿಸ್ತನಲ್ಲಿ ನೀವು ಯಾರು ಕ್ರಿಸ್ತನಲ್ಲಿ ನಿಮಗೆ ಏನು ಕೊಡಲ್ಪಟ್ಟಿದೆ ಕ್ರಿಸ್ತನಲ್ಲಿ ಏನು ನೀವು ಮಾಡಲು ಶಕ್ತರು ಈ ಸತ್ಯಾಂಶಗಳನ್ನು ನೀವು ಧ್ಯಾನ ಮಾಡಿದಾಗ ನಿಮ್ಮ ಮನೋನೇತರಗಳು ಬೆಳಗಲ್ಪಡ್ತವೆ ಇವತ್ತು ನಾವು ನಂಬಬೇಕು ನಾವು ನಂಬಬೇಕು ನಾವು ಕ್ರಿಸ್ತನಲ್ಲಿ ದೇವರ ಮಕ್ಕಳು ನಾವು ನಂಬಬೇಕು ನಾವು ಕ್ರಿಸ್ತನಲ್ಲಿ ಪಾಪದ ಪಾಲಿಗೆ ಸತ್ತು ನೀತಿವಂತರಾಗಿ ಜೀವಿಸುವಂತೆ ನಮ್ಮ ಎಲ್ಲ ಪಾಪಗಳನ್ನು ಆತನು ತನ್ನ ದೇಹದ ಮೇಲೆ ಹೊತ್ತುಕೊಂಡೋಗಿದ್ದಾನೆ ಹೊತ್ತುಕೊಂಡೋಗಿ ಮರಣದ ಕಂಬವು ನೇರಿದ್ದಾನೆ ಆತನ ಬಾಸುಂಡೆಗಳಿಂದ ನಮಗೆ ಗುಣವಾಯಿತು ಓಕೆ ಆತನು ಸುರಿಸಿದ ರಕ್ತದ ಮೂಲಕ ನಮ್ಮ ಅಪರಾಧಗಳು ಪರಿಹಾರವಾಗಿ ನಮಗೆ ಬಿಡುಗಡೆ ಆಯಿತು ಇದು ನಾವು ನಂಬಬೇಕು ನಮ್ಮ ನಂಬಿಕೆಯ ಮೂಲಕ ನಮ್ಮ ಹೃದಯಗಳು ಶುದ್ಧವಾಗುವುದು ವಿಥೌಟ್ ಫೇತ್ ನೋ ಒನ್ ಕ್ಯಾನ್ ಪ್ಲೀಸ್ ಗಾಡ್ ಅಪೋಸ್ತಲ ಕೃತ್ಯದಲ್ಲಿ ನಾವು ನೋಡ್ತೇವೆ ಅಲ್ಲಿ ಪೇತ್ರ ಹೇಳ್ತಾನೆ ಹದಿನೈದನೇ ಒಂಬತ್ತು ಹತ್ತು ವಚನ ಓಕೆ ಅಲ್ಲಿ ಪೇತ್ರನು ಅಪೋಸ್ತಲ ಕೃತ್ಯದಲ್ಲಿ ಪ್ರಸಂಗ ಮಾಡುತ್ತಾನೆ ಆತನ ರಕ್ತದ ಮೂಲಕ ಆತನಲ್ಲಿ ನಾವು ಇಟ್ಟ ನಂಬಿಕೆಯ ಮೂಲಕ ನಾವು ಶುದ್ಧರಾಗಿದ್ದೇವೆ ಅವರು ಶುದ್ಧರಾಗುವರು ಯಾರು ಶುದ್ಧರಾಗುವರು ಕರ್ತನಾದ ಯೇಸು ಕ್ರಿಸ್ತನ ಕೃಪೆಯಿಂದಲೇ ನಾವು ಶುದ್ಧರಾಗಿದ್ದೇವೆ ಅವರು ಶುದ್ಧರಾಗೋದು ಅದರರ್ಥ ಪೇತ್ರನು ಯಹೂದ್ಯ ಹಿನ್ನೆಲೆಯವನು ಯಹೂದ್ಯರಲ್ಲದವರು ಜನರು ಅಂತ ಹೇಳ್ತಾರೆ ಅವರು ಕೂಡ ದೇವರ ಮಕ್ಕಳಾಗೋದು ಕರ್ತನಾದ ಯೇಸು ಕ್ರಿಸ್ತನ ಮೇಲೆ ಇಟ್ಟಿರುವ ನಂಬಿಕೆಯ ಮೂಲಕ ಅವರು ದೇವರ ಮಕ್ಕಳಾಗ್ತಾರೆ ನಾವು ಕೂಡ ದೇವರ ಮಕ್ಕಳಾದದ್ದು ನಾವು ಕೂಡ ಶುದ್ಧರಾದದ್ದು ನಮ್ಮ ಕರ್ತನಾದ ಏಸು ಕ್ರಿಸ್ತನ ಹೆಸರಿನ ಮೇಲೆ ಇಟ್ಟ ನಂಬಿಕೆಯ ಮೂಲಕ ಆದ್ದರಿಂದ ಪ್ರಿಯರಿ ಯಾವಾಗಲೂ ನಿಮ್ಮ ಮೈಂಡಲ್ಲಿ ನಿಮ್ಮ ಮನಸ್ಸಿನಲ್ಲಿ ಯಾವಾಗಲೂ ನೀವು ಮೆಡಿಟೇಟ್ ಮಾಡಿರಿ ನಾವು ಕ್ರಿಸ್ತನಲ್ಲಿ ಶುದ್ಧರಾಗಿದ್ದೇವೆ ಆತನು ಸುರ್ಯಸ್ತ ರಕ್ತದ ಮೂಲಕ ನಮ್ಮ ಅಪರಾಧಗಳು ಪರಿಹಾರವಾಗಿ ನಮಗೆ ಬಿಡುಗಡೆ ಆಯಿತು ಇರುವುದು ಕಡೆಯಲ್ಲಿ ಬೈಬಲ್ ಹೇಳ್ತದೆ ಪವಿತ್ರ ಮಾಡುವವನಿಗೂ ಪವಿತ್ರ ಆಗುವವರಿಗೂ ಒಬ್ಬನೇ ತಂತೆ ಆದ್ದರಿಂದ ಆತ ನಮ್ಮನ್ನು ಸಹೋದರರೆಂದು ಕರೀಲಿಕ್ಕೆ ನಾಚಿಕೆ ಪಡುವುದಿಲ್ಲ ಅಂತ ಪವಿತ್ರ ಮಾಡುವವನಿಗೂ ಪವಿತ್ರ ಆಗುವವರಿಗೂ ಒಬ್ಬನೇ ತಂದೆ ಪವಿತ್ರ ಮಾಡುವ ಆತನೇ ಯಾರು ನಮ್ಮನ್ನು ಶುದ್ಧೀಕರಿಸ್ತೀನಿ ಯಾರು ಏಸು ಕ್ರಿಸ್ತನು ಏಸು ಕ್ರಿಸ್ತನು ತನ್ನ ರಕ್ತವನ್ನು ಸುರಿಸಿ ತನ್ನ ಪ್ರಾಣವನ್ನು ಕೊಟ್ಟು ನಮ್ಮನ್ನು ಶುದ್ಧೀಕರಿಸ್ತಾನೆ ನಮ್ಮನ್ನು ಮಾತ್ರ ಅಲ್ಲ ಇಡೀ ಲೋಕವನ್ನು ಆತನು ಶುದ್ಧೀಕರಿಸ್ತಾನೆ ಇಡೀ ಲೋಕದ ಪಾಪವನ್ನು ಆತನು ಹೊತ್ತುಕೊಂಡೋಗಿದ್ದಾನೆ ಕೇವಲ ಕ್ರೈಸ್ತರ ಪಾಪಗಳಲ್ಲ ಇಡೀ ಲೋಕದ ಪಾಪ ಯಾದಾಮನಿಂದ ಯಾರು ಹುಟ್ಟಿದ್ದಾರೆ ಇನ್ನು ಯಾರು ಹುಟ್ಟುತ್ತಾರೆ ಅವರೆಲ್ಲರ ಪಾಪಗಳನ್ನು ಆತನು ಒಂದೇ ಯಜ್ಞದ ಮೂಲಕ ಕಲ್ವಾರಿ ಕ್ರೂಜೆಯಲ್ಲಿ ಹೊತ್ತುಕೊಂಡು ಹೋಗಿದ್ದಾನೆ ಒಂದೇ ಯಜ್ಞದ ಮೂಲಕ ಆತ ನಮ್ಮನ್ನು ಬಿಡಿಸ್ತಾನೆ ಒಂದೇ ಯಜ್ಞದ ಮೂಲಕ ನಮಗೆ ಪಾಪ ಪರಿಹಾರವನ್ನು ಕೊಟ್ಟಿದ್ದಾನೆ ಒಂದೇ ಯಜ್ಞದ ಮೂಲಕ ಆತ ನಮ್ಮನ್ನು ಪರಿಶುದ್ಧನಾಗಿ ಮಾಡಿದ್ದಾನೆ ಅದು ಇಡೀ ಲೋಕವನ್ನು ಪರಿಶುದ್ಧನಾಗಿ ಮಾಡಿದ್ದಾನೆ ಇವತ್ತು ಯಾರ್ಯಾರು ನಂಬುತ್ತಾರೋ ಯಾರ್ಯಾರು ಒಪ್ಪಿಕೊಳ್ಳುತ್ತಾರೋ ಅವರು ಕೂಡ ಶುದ್ಧರಾಗುತ್ತಾರೆ ಅದಕ್ಕೆ ಸತ್ಯವೇದಿರುತ್ತದೆ ಪವಿತ್ರ ಮಾಡುವ ಆತನಿಗೂ ಪವಿತ್ರ ಆಗುವವರಿಗೂ ಒಬ್ಬನೇ ತಂದೆ ಅದರರ್ಥ ಯೇಸು ಕ್ರಿಸ್ತನ ತಂದೆಯೇ ನಮ್ಮ ತಂದೆಯಾಗಿದ್ದಾನೆ ಏಸು ಕ್ರಿಸ್ತನು ನಮ್ಮನ್ನು ಸಹೋದರ ಅಂತ ಕರೀತಾನೆ ದೇವರು ಏಸು ಕ್ರಿಸ್ತನ ಪ್ರಾರ್ಥನೆಯನ್ನು ಎಷ್ಟು ಕೇಳ್ತಾನೋ ಇವತ್ತು ನನ್ನ ಮತ್ತು ನಿನ್ನ ಪ್ರಾರ್ಥನೆಯನ್ನು ದೇವರು ಅಷ್ಟೇ ಕೇಳುತ್ತಾನೆ ಆತನಿಗೆ ಪಕ್ಷಪಾತ ಇಲ್ಲ ಏಸು ಯಾವ ರೀತಿ ಪ್ರಾರ್ಥನೆ ಮಾಡಿದ ತಂದೆ ಹೇಗೆ ಅವನ ಪ್ರಾರ್ಥನೆ ಕೇಳಿದ ಅದೇ ರೀತಿ ದೇವರು ಏಸುನ ಹೆಸರಿನಲ್ಲಿ ನಿನ್ನ ಮತ್ತು ನನ್ನ ಪ್ರಾರ್ಥನೆಯನ್ನು ದೇವರು ಕೇಳುತ್ತಾನೆ ಅದಕ್ಕೋಸ್ಕರ ಬೈಬಲ್ ಹೇಳ್ತದೆ ನಾಲ್ಕನೇದ್ದೇ ಹದಿನೇಳನೇ ವಚನ ಕ್ರಿಸ್ತನು ಎಂಥವನಾಗಿದ್ದಾನೋ ಅಂಥವರಾಗಿ ಇಪೋಲೋಕದಲ್ಲಿದ್ದೇವೆ ಕ್ರಿಸ್ತನು ಎಂಥವನಾಗಿದ್ದನೋ ಅಲ್ಲ ಈಗ ಹೇಗಿದ್ದಾನೋ ಅಂಥವರಾಗಿ ಇಪೋಲೋಕದಲ್ಲಿದ್ದೇವೆ ಇಂಗ್ಲೀಷ್ ಹೇಳ್ತದೆ ಆಸ್ ಹಿ ಈಸ್ ಸೋ ಆರ್ ವಿ ಇನ್ ದಿಸ್ ವರ್ಲ್ಡ್ ನೋಟ್ ಆಸ್ ಹಿ ವಾಸ್ ಟು ತೌಸಂಡ್ ಇಯರ್ಸ್ ಬ್ಯಾಕ್ ನೋ ಆಸ್ ಹಿ ಈಸ್ ಹೆವನ್ ಎನ್ ಈಸ್ ಸೋ ರಿಯಲ್ ಹೆಲ್ ಇಸ್ ಸೋ ರಿಯಲ್ ಓಕೆ ಪರಲೋಕವು ಅದು ಎಷ್ಟು ನ್ಯಾಚುರಲ್ ವರ್ಲ್ಡ್ ಎಷ್ಟು ನಿಜವೋ ಅದಕ್ಕಿಂತ ಹೆಚ್ಚು ನಿಜ ಪರಲೋಕ ನ್ಯಾಚುರಲ್ ವರ್ಲ್ಡ್ ಎಷ್ಟು ನಿಜವೋ ನೀವು ನೋಡುವಂಥದ್ದು ಅದಕ್ಕಿಂತ ಹೆಚ್ಚು ನಿಜ ಆತ್ಮಿಕ ಲೋಕ ಕಾಣದ ಲೋಕದಲ್ಲಿ ಪರಲೋಕದಲ್ಲಿ ಕ್ರಿಸ್ತನು ಹೇಗಿದ್ದಾನೋ ಹಾಗೇ ನಾವಿದ್ದೇವೆ ಆತ್ಮಿಕವಾಗಿ ದೇವರು ನನ್ನನ್ನು ಮತ್ತು ಯೇಸುವನ್ನು ನೋಡುವಾಗ ಒಂದೇ ರೀತಿ ದೇವರು ನೋಡ್ತಾನೆ ಒಂದೇ ರೀತಿ ನೋಡ್ತಾನೆ ಯಾಕಂತ ಹೇಳಿದರೆ ಯೇಸು ಎಷ್ಟು ಶುದ್ಧನಾಗಿದ್ದಾನೋ ಅಷ್ಟೇ ಶುದ್ಧರಾಗಿ ನಾವು ಆತ್ಮದಲ್ಲಿ ನಾವಿದ್ದೇವೆ ಬಟ್ ನಾವು ಶರೀರ ಎಂಬ ಮನೆಯಲ್ಲಿ ನಾವು ವಾಸ ಮಾಡ್ತಾ ಇದ್ದೀವಿ ಅದಕ್ಕೋಸ್ಕರ ಬೈಬ್ಲ್ ಬೀಳುತ್ತದೆ ನಾವು ನೋಡೋರಾಗಿ ನಡೆಯೋರಲ್ಲ ನಾವು ನಂಬುವವರಾಗಿ ನಡಿತೇವಾದ ಕಾರಣ ದೇಹ ಎಂಬ ಮನೆಯಲ್ಲಿ ವಾಸ ಮಾಡುವ ತನಕ ನಾವು ಕರ್ತನಿಗೆ ದೂರದ ಪ್ರವಾಸಿಗಳಾಗಿದ್ದೇವೆ ದೇಹ ಎಂಬ ಮನೆಯಲ್ಲಿ ನಿವೀತ್ತೀರಿ ದೇಹ ಮನೆಯಲ್ಲಿ ಪರಿಶುದ್ಧನಾದ ದೇವರಿಗೆ ಪರಿಶುದ್ಧರಾದ ಮಕ್ಕಳಾಗಿ ನೀವು ಹುಟ್ಟಿದ್ದೀರಿ ನೀವು ಶುದ್ಧರಾಗಿದ್ದೀರಿ ನೀವು ಶುದ್ಧರಾದ ಕಾರಣ ನಿಮಗೆಲ್ಲವೂ ಶುದ್ಧ ಬಟ್ ನಂಬಿಕೆ ಇಲ್ಲದವರಿಗೆ ಮನಸ್ಸಾಕ್ಷಿ ಮಲಿನಾದವರಿಗೆ ಯಾವುದು ಕೂಡ ಶುದ್ಧವಲ್ಲ ಇವತ್ತು ದೇವರು ಕ್ರಿಸ್ತನಲ್ಲಿ ನಮ್ಮ ನಂಬಿಕೆಯ ಮೂಲಕ ನಮ್ಮನ್ನು ಶುದ್ಧೀಕರಿಸ್ತಾನೆ ನಮ್ಮ ಮನಸ್ಸಾಕ್ಷಿಯನ್ನು ಆತನು ತೊಳೆದಿದ್ದಾನೆ ನಮ್ಮಲ್ಲಿ ಒಂದು ಕ್ಲಿಯರ್ ಮನಸ್ಸಾಕ್ಷಿಯನ್ನು ಉಂಟು ಮಾಡಿದ್ದಾನೆ ಆ ಮನಸ್ಸಾಕ್ಷಿ ಬೇರೆ ಯಾರಲ್ಲ ಇದು ದ ವಾಯ್ಸ್ ಆಫ್ ದ ಸ್ಪಿರಿಟ್ ವಾಯ್ಸ್ ಆಫ್ ಯ ಹ್ಯೂಮನ್ ಸ್ಪಿರಿಟ್ ಯು ಸ್ಪಿರಿಟ್ ಇಸ್ ಸ್ಪೀಕಿಂಗ್ ಟು ಯು ಯು ಸ್ಪಿರಿಟ್ ವಿಲ್ ಗೈಡ್ ಯು ನಿಮ್ಮ ಮನಸ್ಸಾಕ್ಷಿ ಅಂತ ಹೇಳಿದರೆ ನಿಮ್ಮ ಆತ್ಮದ ಸ್ವರ ಜಾನೋಕ್ತಿ ಇಪ್ಪತ್ತನೇ ಹತ್ತಿ ಇಪ್ಪತ್ತೇಳನೇ ವಚನ ಹೇಳ್ತದೆ ಮನುಷ್ಯನ ಆತ್ಮವು ಈ ಹೋವನ ದೀಪ ಅದು ಅಂತರಂಗವನ್ನೆಲ್ಲ ಶೋಧಿಸ್ತದೆ ಒಳಗೆ ಏನಿದೆ ಅದೆಲ್ಲವನ್ನು ಹುಡುಕ್ತದೆ ಅದೇ ರೀತಿ ನನ್ನ ಆತ್ಮ ದೇವರು ಏನೆಲ್ಲ ಇಟ್ಟಿದ್ದಾನೋ ಪವಿತ್ರಾತ್ಮನ ಸಹಾಯದಿಂದ ಎಲ್ಲವನ್ನು ಹುಡುಕುತ್ತಾನೆ ಹೊಸ ಒಡಂಬಡಿಕೆಯಲ್ಲಿ ದೇವರು ನಿನ್ನ ಆತ್ಮಕ್ಕೆ ಪವಿತ್ರಾತ್ಮನ ಮೂಲಕ ಗೈಡ್ ಮಾಡುತ್ತಾನೆ ಗಾಡ್ ವಿಲ್ ನೆವರ್ ಗೈಡ್ ಯು ಥ್ರೂ ದ ಸಚ್ಯುವೇಶನ್ ಗಾಡ್ ವಿಲ್ ಗೈಡ್ ಯು ಥ್ರೂ ಯ ಸ್ಪಿರಿಟ್ ಓಕೆ ಹಳೆ ಒಡಂಬಡಿಕೆಯಲ್ಲಿ ದೇವರು ಪ್ರವಾದಿಗಳ ಮೂಲಕ ನಡೆಸ್ತಾ ಇದ್ದ ಅಥವಾ ಪರಿಸ್ಥಿತಿಗಳ ಮೂಲಕ ದೇವರು ನಡೆಸ್ತಾ ಇದ್ದ ಬಟ್ ಹೊಸ ಒಡಂಬಡಿಕೆಯಲ್ಲಿ ದೇವರು ನಿನ್ನನ್ನು ಆತ್ಮದಲ್ಲಿ ನಡೆಸ್ತಾನೆ ದಟ್ಸ್ ವೈ ವಿ ಆರ್ ಗೈಡೆಡ್ ಬೈ ದ ಸ್ಪಿರಿಟ್ ಲೆಟ್ ಬೈ ದ ಸ್ಪಿರಿಟ್ ನೋ ಬೈ ದ ಸ್ಪಿರಿಟ್ ಸಿರು ದ ಸ್ಪಿರಿಟ್ ಓಕೆ ನಮ್ಮ ಮನಸ್ಸಿಗೆ ಏನು ಬರ್ತದೆ ಅದನ್ನು ನಾವು ಜಯಿಸುವರಲ್ಲ ನಾವು ದೇವರ ಆತ್ಮನಿಂದ ನಡೆಸಲ್ಪಡುವ ನಮ್ಮನ್ನು ನಾವು ದೇವರ ನಡೆಸುವಿಕೆ ಒಪ್ಪಿಸಿಕೊಟ್ಟರೆ ನಾವು ಸರಿಯಾದ ಸಮಯದಲ್ಲಿ ಸರಿಯಾದ ಸ್ಥಳದಲ್ಲಿ ಸರಿಯಾದ ಉದ್ದೇಶಕ್ಕೆ ನಾವು ರೀಚ್ ಆಗ್ತೇವೆ ಓಕೆ ಟೈಮ್ಸ್ ನಾವು ದೇವರ ಆತ್ಮನಿಂದ ನಡೆಸಲ್ಪಡುವುದಿಲ್ಲ ಅಂತ ಹೇಳಿದರೆ ಕೆಲವೊಂದು ಬಂದ ಹಾಗೆ ಬರಬಹುದು ದೇವರ ಸಂಕಲ್ಪದ ಮೇರೆಗೆ ಕರೆಯಲ್ಪಟ್ಟು ಆತನ್ನು ಪ್ರೀತಿಸುವ ಹಿತಕ್ಕಾಗಿ ಎಲ್ಲ ಕಾರ್ಯಗಳನ್ನು ಆತನು ಅನುಕೂಲ ಮಾಡಿಕೊಟ್ಟು ಶಿಫ್ಟ್ ಮಾಡ್ತಾನೆ ಬಟ್ ದೇವರು ಹೊಸ ಒಡಂಬಡಿಕೆಯಲ್ಲಿ ನಮ್ಮನ್ನು ಪರಿಸ್ಥಿತಿಯಲ್ಲಿ ನಡೆಸಲಿಕ್ಕೆ ಕರೆಯಲ್ಪಡಲಿಲ್ಲ ದೇವರು ನಮ್ಮನ್ನು ಆತ್ಮನಿಂದ ನಡೆಸಲು ನಾವು ಕರೆಯಲ್ಪಟ್ಟಿದ್ದೇವೆ ಪರಿಸ್ಥಿತಿಯಲ್ಲಿ ಓಲ್ಡ್ ಟೆಸ್ಟಮೆಂಟಲ್ಲಿ ಆತನ ಪರಿಸ್ಥಿತಿಗಳ ಮೂಲಕ ನಡೆಸಿದವರನ್ನು ಬಟ್ ನ್ಯೂ ಟೆಸ್ಟಮೆಂಟಲ್ಲಿ ದೇವರು ತನ್ನ ಆತ್ಮನ ಮೂಲಕ ನಮ್ಮನ್ನು ನಡೆಸ್ತಾನೆ ಓಕೆ ಅದಕ್ಕೋಸ್ಕರ ನಮಗೆ ಆತ್ಮವನ್ನು ಕೊಟ್ಟಿದ್ದಾನೆ ಸತ್ಯದ ಆತ್ಮವನ್ನು ಬಂದಾಗ ಆತನು ನಿಮ್ಮನ್ನು ಸಕಲ ವಿಷಯದಲ್ಲಿ ನಡೆಸಿಕೊಂಡು ಹೋಗಿ ಸಕಲ ವಿಷಯದಲ್ಲಿ ಸತ್ಯಕ್ಕೆ ಸೇರಿಸೋನು ಒಂದು ಆಗುವ ಸಂಗತಿಗಳನ್ನು ನಿಮಗೆ ಪ್ರಕಟಿಸುವನು ನಿಮ್ಮನ್ನು ನಡೆಸಿಕೊಂಡು ಹೋಗ್ತಾನೆ ಹಾಗಾದರೆ ನಡೆಸುವ ಆತನು ಆತನು ನಡೆಯುವವರು ನಾವು ಆತನ ವಿಲ್ಲಿಗೆ ನಮ್ಮ ವಿಲ್ಲನ್ನು ನಾವು ಕೊಡಬೇಕು ಕೆಲವೊಮ್ಮೆ ಕೆಲವೊಂದು ಪ್ಲೇಸ್ ಕೆಲವೊಂದು ಜನರು ಕೆಲವೊಂದು ಪ್ಲೇಸಿಗೆ ಹೋಗಲಿಕ್ಕೆ ನಮಗೆ ಇಷ್ಟ ಇಲ್ಲದೇ ಇರಬಹುದು ಬಟ್ ನಾವು ನಮ್ಮ ಇಷ್ಟವನ್ನು ಮಾಡುವವರಲ್ಲ ನಾವು ಕರ್ತನ ಇಷ್ಟವನ್ನೇ ಮಾಡುವ ಯಾಕಂದರೆ ನಾವು ನಡೆಸಲ್ಪಡುವಾಗ ನಮ್ಮ ಶಾರೀರಿಕ ಕಣ್ಣುಗಳಿಗೆ ಆ ಸಂಗತಿಗಳು ಬೆಟರಾಗಿ ಕಾಣಲಿಕ್ಕಿಲ್ಲ ಬಟ್ ಗ್ರೇಟ್ ಫ್ಯೂಚರ್ ಈಸ್ ವೇಟಿಂಗ್ ಫಾರ್ ಯು ಗ್ರೇಟ್ ಥಿಂಗ್ಸ್ ಆರ್ ವೇಟಿಂಗ್ ಫಾರ್ ಯು ದೊಡ್ಡ ಸಂಗತಿಗಳು ನಿನಗೆ ವೆಯ್ಟ್ ಮಾಡ್ತಾ ಇದೆ ದೊಡ್ಡ ಸಂಗತಿಗಳು ನಿನಗೋಸ್ಕರ ಕಾಯ್ತಾ ಇವೆ ದೊಡ್ಡ ಸಂಗತಿಗಳು ದೇವರು ನನಗೆ ಸ್ಟೋರ್ ಮಾಡಿಟ್ಟಿದ್ದಾನೆ ಓಕೆ ನಾವು ನೋಡ್ತೇವೆ ಅಬ್ರಹಮ ಮತ್ತು ಲೋತ ಲೋತನು ಫುಲ್ಲು ಗ್ರೀನರಿಯನ್ನು ನೋಡಿದ ನೀರಾವರಿಯ ಪ್ರದೇಶ ನೋಡಿದ ಎಲ್ಲವನ್ನು ನೋಡಿದ ಬಟ್ ಅಬ್ರಹಮನು ಅವನು ಬಿಟ್ಟ ಪ್ರದೇಶವನ್ನು ಚೂಸ್ ಮಾಡಿದ ಎಲ್ಲ ಮರುಭೂಮಿ ಏನಿಲ್ಲ ಬಟ್ ಅಬ್ರಾಹ್ಮನ ಸಂಗಡ ದೇವರಿದ್ದರು ಅಬ್ರಾಹ್ಮನ ಸಂಗಡ ದೇವರ ವಾಕ್ಯ ಇತ್ತು ಬಟ್ ಆ ವ್ಯಕ್ತಿ ಮರುಭೂಮಿಯನ್ನು ಗ್ರೀನರಿ ಮಾಡಿಬಿಟ್ಟ ಮರುಭೂಮಿಯನ್ನು ಆ ವ್ಯಕ್ತಿ ಫಲವತ್ತಾದ ಪ್ರದೇಶ ಮಾಡಿಬಿಟ್ಟ ಅಭಿವೃದ್ಧಿಯ ಲ್ಯಾಂಡ್ ಮಾಡಿಬಿಟ್ಟ ಬಟ್ ಈ ವ್ಯಕ್ತಿ ನೀರಾವರಿ ಪ್ರದೇಶಕ್ಕೆ ಹೋದರು ಗ್ರೀನರಿ ಪ್ರದೇಶಕ್ಕೆ ಹೋದರು ಅಲ್ಲಿ ಜಡ್ಜ್ಮೆಂಟ್ ಇತ್ತು ನಾವು ನೋಡ್ತೇವೆ ಕೆಲವೊಮ್ಮೆ ಸಹೋದರ ಸಹೋದರಿ ಕೆಲವು ನೀವು ಗ್ರೀನರಿ ಪ್ರದೇಶಗಳನ್ನು ಆಯ್ಕೆ ಮಾಡಿರಬಹುದು ಬಟ್ ದೇವರಿಗೆ ಗೊತ್ತು ಆ ಪ್ಲೇಸ್ನ ಹಿಂದೆ ಜಡ್ಜ್ಮೆಂಟ್ ಇದೆ ಆ ಪ್ಲೇಸಲ್ಲಿ ಬೆಂಕಿ ಇದೆ ಆ ಪ್ಲೇಸಲ್ಲಿ ಸಮಸ್ಯೆ ಇದೆ ಕೆಲವೊಮ್ಮೆ ನಿಮಗೆ ಹೋಗಲಿಕ್ಕೆ ಆಗದಿದ್ದ ಸಂದರ್ಭದಲ್ಲಿ ನಿಮ್ಮ ಡಿಸೈರ್ ಫುಲ್ಫಿಲ್ ಆಗೋ ಸಂದರ್ಭದಲ್ಲಿ ನಿಮಗೆ ಪ್ರೇಯರ್ ಮಾಡಲಿಕ್ಕೆ ಕಷ್ಟ ಆಗ್ತದೆ ಪ್ರೇಯರ್ ಮಾಡಲಿಕ್ಕೆ ಮನಸ್ಸು ಆಗೋದಿಲ್ಲ ಬಟ್ ದೇವರು ನಿಮಗೆ ದೊಡ್ಡ ಸಂಗತಿಗಳು ಸ್ಟೋರ್ ಮಾಡಿಟ್ಟಿದ್ದಾನೆ ಹಿ ವಿಲ್ ಲೀಡ್ ಯು ಆತ ನಿಮ್ಮನ್ನು ವಿಶಾಲವಾದ ಸ್ಥಳಕ್ಕೆ ಬರಮಾಡಿ ನಿಮ್ಮ ಮೇಜಿನ ಆಹಾರಗಳನ್ನು ತುಪ್ಪದಿಂದ ತುಂಬಿಸಬೇಕೆಂಬುದೇ ಆತನ ಉದ್ದೇಶ ಆತ ನಿಮ್ಮನ್ನು ಇಕ್ಕಟ್ಟಾದ ಸ್ಥಳದಿಂದ ಬಿಡಿಸಿ ವಿಶಾಲವಾದ ಸ್ಥಳಕ್ಕೆ ಬರಮಾಡಿ ನಿಮ್ಮ ಮೇಜಿನ ಆಹಾರಗಳನ್ನು ತುಪ್ಪದಿಂದ ತುಂಬಿಸಬೇಕೆಂಬುದು ಅವನ ಉದ್ದೇಶ ಉದ್ದೇಶ್ ಗಾಡ್ ನಿಮ್ಮನ್ನು ಇಕ್ಕಟ್ಟಿನಲ್ಲಿ ಸೇರಿಸುವಂಥ ಆತನ ಉದ್ದೇಶ ಅಲ್ಲ ಕೆಲವೊಮ್ಮೆ ನ್ಯಾಚುರಲ್ ನೋಡುವಾಗ ನಮಗೆ ಇಕ್ಕಟ್ಟಿಲ್ಲದ ಪ್ರದೇಶ ಕಾಣ್ಬೋದು ಬಟ್ ಸ್ಪಿರುಚುಯಲ್ ನೋಡಿದಾಗ ಅಲ್ಲಿ ವಿಶಾಲ ಸ್ಥಳ ವೇಟ್ ಮಾಡ್ತಾ ಇದೆ ವಿಶಾಲ ಸಂಗತಿಗಳು ವೆಯ್ಟ್ ಮಾಡ್ತಾ ಇದೆ ಟೇಬಲ್ ನಿಮಗೋಸ್ಕರ ಸಿದ್ಧವಾಗಿದೆ ಪ್ರೈಸ್ ಗಾಡ್ ಅದರಿಂದ ಆಲ್ವೇಸ್ ಗಿವ್ ಯರ್ ಸೆಲ್ಪ್ ಟು ಲೆಡ್ ಬೈ ಸ್ಪಿರಿಟ್ ದೇವರ ಆತ್ಮನಿಂದ ನಡೆಸಲ್ಪಡಲಿಕ್ಕೆ ನಿಮ್ಮನ್ನು ಕೊಡಿರಿ ಶುದ್ಧನಿಗೆ ಎಲ್ಲವೂ ಶುದ್ಧ ನಂಬಿಕೆ ಇಲ್ಲದವನಿಗೆ ಒಂದು ವೇಳೆ ನಿಮಗೆ ನಂಬಿಕೆ ಇಲ್ಲ ಅಂತ ಹೇಳಿದರೆ ಮನಸ್ಸಾಕ್ಷಿ ಮಲಿನವಾದರೆ ಯಾವುದು ಶುದ್ಧವಿರುವುದಿಲ್ಲ ಓಕೆ ಆದ್ದರಿಂದ ನೀವು ದೇವರೊಟ್ಟಿಗೆ ನಡೆಯುವಂಥದ್ದು ದೇವರ ಆತ್ಮನೊಟ್ಟಿಗೆ ನಡೆಯುವಂಥದ್ದು ದ್ಯಾಟ್ ಈಸ್ ಯುವರ್ ಫೇತ್ ನಾಟ್ ಯುವರ್ ಫೀಲಿಂಗ್ಸ್ ನಿಮ್ಮ ಫೀಲಿಂಗ್ಸ್ಗಳಲ್ಲ ನಿಮ್ಮ ನೋಟ ಅಲ್ಲ ನಿಮ್ಮ ಕೇಳುವ ಸಂಗತಿ ಅಲ್ಲ ನಿಮ್ಮ ನಂಬಿಕೆ ನಂಬಿಕೆ ಯಾವುದರ ಮೇಲೆ ದೇವರ ವಾಕ್ಯದ ಮೇಲೆ ಓಕೆ ದೇವರ ವಾಕ್ಯದಲ್ಲಿ ನಡೆಯಿರಿ ಅದೇ ಯು ವಿಲ್ ಟ್ರೈನ್ ಇನ್ ದ ಸ್ಪಿರಿಟ್ ನೀವು ಆತ್ಮದಲ್ಲಿ ಟ್ರೈನ್ ಆಗ್ತೀರಿ ಆರೋಗ್ಯದಲ್ಲಿ ಟ್ರೈನ್ ಆಗ್ತೀರಿ ಅನೇಕ ಜನರು ಸಿಕ್ನೆಸ್ ಟ್ರೈನ್ ಆಗಿದ್ದಾರೆ ಅನ್ಹೋಲಿನೆಸ್ ಟ್ರೈನ್ ಆಗಿದ್ದಾರೆ ಸಿನ್ ಕಾನ್ಷಿಯಸಲ್ಲಿ ಟ್ರೈನ್ ಆಗಿದ್ದಾರೆ ವಿಚ್ ಕ್ರಾಫ್ಟ್ ಮೆಂಟ್ಯಾಲಿಟೀಲಿ ಟ್ರೈನ್ ಆಗಿದ್ದಾರೆ ನಾವು ಅಥಾರಿಟಿಯಲ್ಲಿ ಟ್ರೈನ್ ಆಗಬೇಕು ನಾವು ಅಧಿಕಾರದಲ್ಲಿ ಟ್ರೈನ್ ಆಗಬೇಕು ನಾವು ದೊರೆತನದಲ್ಲಿ ಟ್ರೈನ್ ಆಗಬೇಕು ನಾವು ಆರೋಗ್ಯದಲ್ಲಿ ಟ್ರೈನ್ ಆಗಬೇಕು ನಾವು ಪರಿಶುದ್ಧತೆಯಲ್ಲಿ ಟ್ರೈನ್ ಆಗಬೇಕು ನಮ್ಮ ಇನ್ನರ್ ಮ್ಯಾನ್ ಯಾವಾಗ ಡೆವಲಪ್ ಆಗ್ತಾನೆ ನಮ್ಮ ಸ್ಪಿರುಚುವಲ್ ಸೆನ್ಸ್ಗಳು ಆ್ಯಕ್ಟಿವೇಟ್ ಆಗ್ತವೆ ಅದಕ್ಕೆ ಬೈಬೀಳೆ ಗಟ್ಟಿಯಾದ ಆಹಾರವು ಯಾರಿಗಂದರೆ ಜ್ಞಾನೇಂದ್ರಿಯಗಳನ್ನು ಸಾಧನೆಯಿಂದ ಶಿಕ್ಷಿಸಿ ಇದು ಒಳ್ಳೆಯದು ಇದು ಕೆಟ್ಟದು ಎಂಬ ಭೇದವನ್ನು ಅರಿತವರಿಗೋಸ್ಕರ ಓಕೆ ಹಾಲು ಕುಡಿಯುವವರು ನೀತಿಯ ವಾಕ್ಯದಲ್ಲಿ ಅನುಭವ ಇಲ್ಲದವರು ಅಂದರೆ ವಾಕ್ಯ ಬೋಧನೆ ಮಾಡ್ತಾರೆ ಬಟ್ ಆ ವಾಕ್ಯ ಅವರ ಜೀವಿತದಲ್ಲಿ ಅನುಭವ ಆಗಲಿಲ್ಲ ಫಾರ್ ಎಕ್ಸಾಂಪಲ್ ಆರೋಗ್ಯದ ವಿಷಯದಲ್ಲಿ ಅವರು ವಾಕ್ಯ ಬೋಧಿಸ್ತಾರೆ ಬಟ್ ಅವರಲ್ಲಿ ಹೆಲ್ತ್ ಇರುವುದಿಲ್ಲ ಫೈನಾನ್ಸ್ ಬಗ್ಗೆ ತುಂಬ ಪ್ರೀಚ್ ಮಾಡುತ್ತಾರೆ ಅವರು ಫೈನಾನ್ಷಿಯಲಿ ಕೊರತೆಯಲ್ಲಿರ್ತಾರೆ ಆ ವಾಕ್ಯದ ಅನುಭವ ಇಲ್ಲ ಸಭೆಯ ಬಗ್ಗೆ ಪ್ರೀಚ್ ಮಾಡ್ತಾರೆ ಬಟ್ ಅವರು ಸಭೆಯಲ್ಲಿ ಇಲ್ಲ ಬಟ್ ಸಭೆಯ ಬಗ್ಗೆ ಪ್ರೀಚ್ ಮಾಡ್ತಾರೆ ಓಕೆ ನೀನು ಯಾವುದರಲ್ಲಿ ಇಲ್ವೋ ಅದನ್ನು ನೀನು ಪ್ರೀಚ್ ಮಾಡುವಾಗ ನೀನು ಕಬಡ್ಡಿ ಆದಿ ಯು ಡೋಂಟ್ ನೋ ವಾಟ್ ಇಸ್ ಚರ್ಚ್ ಗೊತ್ತಿದ್ದರೆ ನಿನ್ನಲ್ಲಿ ನಿಲ್ತೀ ನೀನು ಗೊತ್ತಾಗಲಿಲ್ಲ ವಾಟ್ ಇಸ್ ಚರ್ಚ್ ಚರ್ಚ್ ಎಂಬುದು ನಿನಗೆ ಏನು ಗೊತ್ತಾದಾಗ ನೀನು ಚರ್ಚಲ್ಲಿ ನಿಲ್ತೀ ಒಂದು ಚರ್ಚಲ್ಲಿ ಪ್ಲಾಂಟ್ ಆಗ್ತಿ ನೀತಿವಂತ ಖರ್ಜೂರದ ಮರದಾಗಿ ಬೆಳೆಯುವರು ಲೆಬನೋನ್ನ ದೇವದಾರ ವೃಕ್ಷದಾಗಿ ವೃದ್ಧಿಯಾಗೋರು ದೇವರ ಆಲಯದಲ್ಲಿ ನೆಡಲ್ಪಟ್ಟು ಅಂಗಳದಲ್ಲಿ ಚೆನ್ನಾಗಿ ಬೆಳೆಯುವರು ಮುಪ್ಪಿನಲ್ಲಿ ಪುಷ್ಟಿ ಆಗೋರು ವೃದ್ಧಿ ಆಗೋರು ಅಂತ ಬಾಯಿ ಬೀಳ್ತೀವಿ ಯು ಆರ್ ಗ್ರೋವಿಂಗ್ ಡೇ ಬೈ ಡೇ ದಿಸ್ ಏರಿಯಾ ಯು ಡೋಂಟ್ ನಿನಗೆ ಜ್ಞಾನ ಇಲ್ಲ ಓಕೆ ಮೇ ಬಿ ಯು ಕ್ಯಾನ್ ಪ್ರೀಚ್ ದ ಸ್ಕ್ರಿಪ್ಚರ್ಸ್ ಬಟ್ ಆ ನೀತಿಯ ವಾಕ್ಯದಲ್ಲಿ ನಿನಗೆ ಅನುಭವ ಆಗಲಿಲ್ಲ ಇವತ್ತು ಕೆಲವು ವ್ಯಕ್ತಿಗಳು ಒಂದೊಂದು ಏರಿಯಾದಲ್ಲಿ ಅವರಿಗೆ ಜ್ಞಾನ ಇಲ್ಲ ಅಂತ ಹೇಳಿದರೆ ಇನ್ನೊಂದು ಏರಿಯಾದಲ್ಲಿ ಅವರು ಪ್ರೀಚ್ ಮಾಡೋ ತಪ್ಪ ಅಂತ ಅರ್ಥ ಅಲ್ಲ ಆ ಏರಿಯಾದಲ್ಲಿ ಅವರಿಗೆ ಪ್ರಕಟಣೆ ಆಗಿದೆ ಕೆಲವರಿಗೆ ಸ್ವಸ್ಥತೆ ವಿಷಯದಲ್ಲಿ ಪ್ರಕಟಣೆ ಆಗಿದೆ ಕೆಲವರಿಗೆ ಅಭಿವೃದ್ಧಿಯ ವಿಷಯದಲ್ಲಿ ಪ್ರಕಟಣೆ ಇಲ್ಲ ಕೆಲವರಿಗೆ ಎರಡು ವಿಷಯದಲ್ಲಿ ಪ್ರಕಟಣೆ ಇದೆ ಬಟ್ ಸಭೆಯ ವಿಷಯದಲ್ಲಿ ಪ್ರಕಟಣೆ ಇಲ್ಲ ಕೆಲವರಿಗೆ ಸಭೆಯ ವಿಷಯದಲ್ಲಿ ಪ್ರಕಟಣೆ ಇದೆ ಬಟ್ ಸ್ವಸ್ಥತೆ ವಿಷಯದಲ್ಲಿ ಬರುವಾಗ ಫೈನಾನ್ಷಿಯಲ್ ವಿಷಯ ಬರುವಾಗ ಅವರಿಗೆ ಪ್ರಕಟಣೆ ಇಲ್ಲ ಕೆಲವರಿಗೆ ಸಭೆಯ ವಿಷಯ ಪ್ರಕಟಣೆ ಇದೆ ಸ್ವಸ್ಥತೆ ವಿಷಯ ಅಭಿವೃದ್ಧಿ ಫ್ಯಾಮಿಲಿ ವಿಷಯದ ಪ್ರಕಟಣೆ ಇಲ್ಲ ಫ್ಯಾಮಿಲಿಯನ್ನು ಹೇಗೆ ಕೇರ್ ಮಾಡಬೇಕು ಫ್ಯಾಮಿಲಿಯನ್ನು ಹೇಗೆ ಮೇಂಟೈನ್ ಮಾಡಬೇಕು ಅದರ ಬಗ್ಗೆ ಪ್ರಕಟಣೆ ಇಲ್ಲ ಯಾವ ಏರಿಯಾದಲ್ಲಿ ನಿನಗೆ ಬೆಳಕಿಲ್ಲ ಅಲ್ಲಿ ಕತ್ತಲೆ ತಾಂಡವಾಡ್ತದೆ ಓಕೆ ಅದಕ್ಕೋಸ್ಕರ ಎಲ್ಲ ಭಾಗದಲ್ಲಿ ನಮಗೆ ವಿವೇಕ ಕೊಟ್ಟು ನಡೆಸುವ ಆತನು ದೇವರು ಆಸ್ಕ್ ವಿಶಮ್ ಟು ಗಾಡ್ ಓಕೆ ನೀವು ಯಾರು ವೀಕ್ಷಿಸ್ತಾ ಇದ್ದೀರಿ ವಿಲ್ ಪ್ರೇ ಫಾರ್ ಯು ನೀವು ವೇಸುವನ್ನು ನಿಮ್ಮ ರಕ್ಷಕನು ಎಂದು ಅಂಗೀಕಾರ ಮಾಡದಿದ್ದರೆ ನಿಮ್ಮ ಹೃದಯದಲ್ಲಿ ಆತನು ಕರೆಯಿರಿ ವಿಲ್ ಫಾರ್ ಯು ನಿಮಗೆ ಸಲ್ವೇಷನ್ ಇಸ್ ದ ಗ್ರೇಟೆಸ್ಟ್ ಗಿಫ್ಟ್ ಥ್ಯಾಂಕ್ ಯು ನೋಡ್ ತಂದೆ ಯಾರು ವೀಕ್ಷಿಸ್ತಾ ಇದ್ದರು ಯಾರು ನಿನ್ನನ್ನು ಅಂಗೀಕಾರ ಮಾಡಲಿಲ್ಲ ಅವರಿಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತೀವಿ ನೋಡಿ ಜಸ್ಟ್ ಹೇಳ್ರಿ ಭೂಮಿ ಆಕಾಶಗಳನ್ನು ಉಂಟು ಮಾಡಿದ ಸರ್ವಶಕ್ತನ ತಂದೆ ನಿನ್ನ ಮಗನಾದ ಏಸು ನನಗೋಸ್ಕರ ಕಳಿಸಿ ಆತ ನನಗೋಸ್ಕರ ಕುರುಚಿಯಲ್ಲಿ ಸತ್ತು ಹೋಣಲ್ಪಟ್ಟು ಮೂರನೇ ದಿನ ಆತನು ಸತ್ತವರ ಒಳಗಿಂದ ಎದ್ದು ಬಂದೆನೆಂದು ನಾನು ನನ್ನ ಹೃದಯದಲ್ಲಿ ನಂಬುತ್ತೇನೆ ಮತ್ತು ಬಾಯಲ್ಲಿ ನಾನು ಅರಿಕೆ ಮಾಡುತ್ತೇನೆ ಏಸುವೆ ನನ್ನ ಕರ್ತನೆಂದು ನೀನು ಸುರಿಸಿದ ರಕ್ತದ ಮೂಲಕ ನಮ್ಮ ಅಪರಾಧಗಳು ಪರಿಹಾರವಾಗಿ ನಮಗೆ ಬಿಡುಗಡೆ ಆಯಿತು ನಾವು ಮರಣದಿಂದ ಪಾರಾಗಿ ಕ್ರಿಸ್ತನಲ್ಲಿ ನಾವು ಜೀವಕ್ಕೆ ಸೇರಿದ್ದೇವೆ ಥ್ಯಾಂಕ್ ಯು ಫಾರ್ ದ ನಾಯಿಟಿಂಗ್ ಥ್ಯಾಂಕ್ ಯು ಫಾರ್ ದ ಕ್ರೇಸ್ ಆ್ಯಂಡ್ ಫೇವರ್ ಆ್ಯಂಡ್ ಪ್ರೊಟೆಕ್ಷನ್ ಆಫ್ ಗಾರ್ಡ್ ಥ್ಯಾಂಕ್ ಯು ಲೋಡ್ ವಿ ಪ್ರೈಸ್ ಯು ಮಾಸ್ಟರ್ ಕರ್ತನೆ ನಾವು ಕ್ರಿಸ್ತನ ರಕ್ತದ ಮೂಲಕ ಶುದ್ಧರಾಗಿದ್ದೇವೆ ನಮಗೆಲ್ಲವೂ ಶುದ್ಧ ನಾವು ನಂಬುತ್ತೇವೆ ನಮ್ಮ ಮನಸ್ಸಾಕ್ಷಿ ಶುದ್ಧಿ ಆಗಿದೆ ಓ ನಮ್ಮ ಆತ್ಮ ಪ್ರಾಣ ಶರೀರದಲ್ಲಿ ನಮ್ಮನ್ನು ಶುದ್ಧೀಕರಿಸ್ ಅದಕ್ಕೋಸ್ಕರ ಸ್ತೋತ್ರ ಏಸು ನಾಮದಲ್ಲಿ ತಂದೆ ಎಮ್ಯಾನ್ ಎ ಓಕೆ ಯಾರು ನೀವು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆ್ಯನಿವರ್ಸರಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀನಿ ನಿಮಗೋಸ್ಕರ ಪ್ರಾರ್ಥಿಸ್ತೇವೆ ಬ್ಲಸ್ ಹ್ಯಾಪಿ ಬರ್ತ್ ಆ್ಯಂಡ್ ಬ್ಲೆಸ್ ಹ್ಯಾಪಿ ವೆಡ್ಡಿಂಗ್ ಆನಿವರ್ಸರಿ ತಂದೆ ಯಾವ ಬರ್ತ್ಡೇ ಮತ್ತು ವೆಡ್ಡಿಂಗ್ ಅನಿವರ್ಸಿ ಸೆಲೆಬ್ರೇಟ್ ಮಾಡ್ತಾ ಇದ್ದರು ಇವರು ಫ್ರೂಟ್ಫುಲ್ ಆಗಲಿ ಬ್ಲಸ್ ಆಗಲಿ ಕೆಡುಕನ ಎಲ್ಲ ಕೈಗಳಿಂದ ಇವರು ತಪ್ಪಿಸಿ ಕಾಪಾಡು ನಾಮದಲ್ಲಿ ತಂದೆ ಏ ಮ್ಯಾನ್ ಜೈದ ವಾಕ್ಯ ಈ ಕಾರ್ಯಕ್ರಮವನ್ನು ನೀವು ಪ್ರತಿದಿನ ಬೆಳಿಗ್ಗೆ ಬಿಗ್ ಟಿ ವಿಯಲ್ಲಿ ಏಳು ಗಂಟೆಯಿಂದ ಏಳು ಮೂವತ್ತಕ್ಕೆ ವೀಕ್ಷಿಸೀರಿ ಏಳು ಮೂವತ್ತರಿಂದ ಎಂಟು ಗಂಟೆ ಇದೇ ಕಾರ್ಯಕ್ರಮ ರಿಪೀಟಾಗಿ ನಮ್ಮ ಯೂಟ್ಯೂಬ್ ಅಲ್ಲಿ ವರ್ಡ್ ವಿಕ್ಟ್ರಿ ಅದನ್ನು ವೀಕ್ಷಿಸ್ಬೋದು ಅದೇ ರೀತಿ ಸಂಜೆ ಏಳು ಹದಿನೈದರಿಂದ ಎಂಟು ಗಂಟೆ ಫೇಸ್ಬುಕ್ ಮತ್ತು ಯೂಟ್ಯೂಬಲ್ಲಿ ಲೈವ್ ಆಗಿ ನಾವು ಮಾತಾಡ್ತಾ ಇದ್ದೇವೆ ನಮ್ಮೊಟ್ಟಿಗೆ ಜಾಯ್ನ್ ಆಗಿರಿ ಯು ಬ್ಲಸ್ ಜಿ ಲವ್ಸ್ ಯು ಕಂಟಿನ್ಯೂ ಆಗಿ ಜಯದ ವಾಕ್ಯವನ್ನು ವೀಕ್ಷಿಸಿರಿ ಬಿಗ್ ಜೆ ಟಿ ವಿಯಲ್ಲಿ ಎಮ್ ಆನ್